ಇವರು ಪಾಂಚಾಲ ದೇಶವನ್ನು ಪ್ರವೇಶ ಮಾಡಿದರೆ ಅದೇ ಕಾಂಪಿಲ್ಯ ನಗರ. ಅಲ್ಲಿ ಸ್ವಯಂವರದ ಏರ್ಪಾಟಾಗಿದೆ ಅಂತೆ. ಸ್ವಯಂವರ ಸ್ವಯಂವರ ಅಂತ ಹೇಳಿದ್ರೆ ಎರಡು ರೀತಿ ಉಂಟು. ಒಂದೇನು ಅಂತ ಹೇಳಿದ್ರೆ ಕನ್ಯೆ ತಾನು ಹಾರವನ್ನು ಹಿಡ್ಕೊಂಡು ಬರುವುದು. ಅವಳು ಎಲ್ಲ ರಾಜರೆಲ್ಲ ಕೂತಿರ್ತಾರೆ, ಆ ರಾಜರ ಪೈಕಿ ಇವಳಿಗೆ ಯಾರು ಇಷ್ಟ ಆಗುತ್ತೋ ಅವ್ರಿಗೆ ಹೋಗಿ ಮಾಲೆ ಹಾಕೋದು, ಮದುವೆ ಅಷ್ಟೆ. ಇನ್ನೊಂದಿದೆ, ಏನು ಅಂತ ಹೇಳಿದ್ರೆ ಸ್ವಯಂವರ ಅಂತ ಹೇಳಿದರೆ ಅಲ್ಲಿ ಈ ರೀತಿಯಲ್ಲ, ಅಲ್ಲೊಂದು ಸ್ಪರ್ಧೆ ಏರ್ಪಟ್ಟಿರ್ತದೆ. ಆ ಸ್ಪರ್ಧೆಯನ್ನು ಯಾರು ಗೆಲ್ತಾರೋ ಅವ್ರಿಗೆ ಇವಳು ಬಂದು ಮಾಲೆ ಹಾಕಬೇಕು. ನಾನು ಮದುವೆ ಆಗೋಲ್ಲ ಗೀಗೋಲ್ಲ ಹೇಳಲಿಕ್ಕೆ ಇಲ್ಲ. ಮತ್ತೇನು ಅಂದರೆ ಆ ಸ್ಪರ್ಧೆಯಲ್ಲಿ ಗೆದ್ದವನೇ ಇವಳು ಪತಿ. ಪಣ ಪಣವನ್ನು ಇಡುವುದು, ವೀರ್ಯ ಶುಲ್ಕ ಅಂತ ಆ ರೀತಿ. ಇದು ಅಂತಹ ಒಂದು ಸ್ಪರ್ಧೆ. ಕಾರಣ ಏನು ಅಂದರೆ ದ್ರುಪದನಿಗೆ ಪಾಂಡವರೇ ನನ್ನ ಮಗಳನ್ನು ಮದುವೆ ಆಗಬೇಕು ಅವರಿಗಿರುವುದು. ಆ ಕಾರಣದಿಂದಾಗಿ ಸ್ವಯಂವರದ ಏರ್ಪಾಟನ್ನು ಮಾಡಿದ್ದಾರೆ. ಯಾವ ರೀತಿ ಅಂತ ಹೇಳಿದರೆ ಅದಕ್ಕೋಸ್ಕರ ಒಂದು ಧನುಸ್ಸನ್ನು ಇವನು ತರಿಸ್ಕೊಂಡಿದ್ದಾನೆ ಅಂತ ನೋಡಿ. ತದ್ಧನುಂ ಕಿಂಧುರಂ ನಾಮ, ಆ ಧನುಸ್ಸಿನ ಹೆಸರು ಕಿಂಧುರ ಅಂತ, ದೇವತೆಗಳಿಂದ ಕೊಡಲ್ಪಟ್ಟದ್ದು. ದೇವದತ್ತಂ, ದೇವತೆಗಳಿಂದ ಕೊಡಲ್ಪಟ್ಟ ಧನುಸ್ಸಂತೆ. ಆ ಧನುಸ್ಸಿನ ಒಂದು ಹಗ್ಗ ಏನಿದೆ, ಆ ಹಗ್ಗ ಸಾಮಾನ್ಯದಲ್ವಂತೆ, ಅದು ಅದು ಕಬ್ಬಿಣದಿಂದ ಮಾಡಲ್ಪಟ್ಟಿದ್ದು ಅಂತ ಹೇಳ್ತಾರೆ. ಕೆಲವು ಕಡೆ ಕಾಂಚನದಿಂದ ಮಾಡಲ್ಪಟ್ಟದ್ದು ಅಂತ ಹೇಳ್ತಾರೆ. ಜಾಯಸಿ ತಸ್ಯ ಚ ಜಾಸೀತ್ ಪ್ರತಿಬದ್ಧ ಮಹಾಪುಲ, ಎಲ್ಲಿವರೆಗೆ ಅಂದರೆ ಆ ಹಗ್ಗವನ್ನು ಎಳಿಲಿಕ್ಕೆ ಆಗೋಲ್ವಂತೆ, ಅಷ್ಟು ಬಲಿಷ್ಠವಾದದ್ದಂತೆ ಅದು. ಅದನ್ನು ಎಳೆದು ಕಟ್ಟಬೇಕಂತೆ ಮೊದಲನೇದಾಗಿ, ಮೊದಲನೇ ಕೆಲಸ ಅದು. ಆಮೇಲೆ ಐದು ಬಾಣ, ಐದು ಬಾಣವನ್ನು ಹೂಡಬೇಕಂತೆ. ಹೂಡಿ ಮೇಲೆ ಆಕಾಶದಲ್ಲಿ, ಆಕಾಶ ಅಂದರೆ ಮೇಲೆ, ಅಲ್ಲೊಂದು ಯಂತ್ರವನ್ನು ನಿರ್ಮಾಣ ಮಾಡಿದ್ದಾನೆ. ಆ ಯಂತ್ರದಲ್ಲಿ ಏನಿದೆ ಅಂದರೆ ಒಂದು ಬಂಗಾರದ ಮೀನಿದೆ. ಆ ಬಂಗಾರದ ಮೀನೇನಿದೆ, ಆ ಬಂಗಾರದ ಮೀನನ್ನು ಒಂದು ಸಣ್ಣ ತೂತಿದೆ, ತೂತಿನ ಮೂಲಕ ನೋಡಬೇಕು. ತೂತಿನ ಮೂಲಕ ಹೇಗೆ ನೋಡಬೇಕು ಅಂದರೆ ಹೀಗೆ ಕತ್ತೆತ್ತಿ ನೋಡೋದಲ್ಲ, ಮತ್ತು ಕೆಳಗೆ ನೀರಿದೆ, ಆ ನೀರಿನಲ್ಲಿ ನೋಡಿಕೊಂಡು ಮೇಲೆ ಎಲ್ಲಿ ಮೀನಿದೆ ಅಂತ ಆ ಮೀನಿಗೆ ಗುರಿ ಇಟ್ಟು ಐದು ಬಾಣವನ್ನು ಹೊಡಿಬೇಕು. ಯಾರು ಈ ರೀತಿ ಐದು ಬಾಣವನ್ನು ಹೊಡೆದು ಆ ಮತ್ಸ್ಯ ಯಂತ್ರವನ್ನು, ಅಂದರೆ ಆ ಮೀನನ್ನು ಕೆಳಗೆ ತುಂಡು ಮಾಡಿ ಕೆಳಗೆ ಬೀಳಿಸ್ತಾನೋ ಅವನಿಗೆ ನನ್ನ ಮಗಳನ್ನು ಕೊಡ್ತೇನೆ ಅಂತ. ಈ ಧನುಸ್ಸನ್ನು ಪಡಿಬೇಕಾದ್ರೇ ಶಿವನ ಹತ್ರ ದ್ರುಪದ ಕೇಳಿದನಂತೆ, ತಪಸ್ಸು ಮಾಡಿ, ಈ ಬಿಲ್ಲೇನಿದೆ ಇದರ ಆ ಹಗ್ಗವನ್ನು ಅರ್ಜುನನಿಗೆ ಮಾತ್ರ ಕಟ್ಟಲಿಕ್ಕೆ ಬರಬೇಕು ಅಂತ, ಇನ್ಯಾರಿಗೂ ಬರಬಾರದು ಅಂತ. ಯಾಕಂದರೆ ಅರ್ಜುನನಿಗೇ ಕೊಡಬೇಕು ಅಂತ. ಯಾಕಂದರೆ ಅರ್ಜುನ ಒಂದು ಹೇಳಿಬಿಟ್ಟದ ನೋಡಿ, ಒಂದೇ ಒಂದು ಮಾತು. ಕೆಲವು ಮಾತುಗಳು ಯಾವ ರೀತಿ ನಮ್ಮ ಮೇಲೆ ಪರಿಣಾಮ ಬೀಳುತ್ತೆ ಅಂತ.
ದ್ರೋಣಾಚಾರ್ಯರಿಗೋಸ್ಕರ ಅರ್ಜುನ ಭೀಮಸೇನ ಇಬ್ಬರು ಈ ದ್ರುಪದನನ್ನು ಹೆಡಮುರಿ ಕಟ್ಕೊಂಡು ಹೋದಾಗ ಆ ರಥದಲ್ಲಿ ಇವನನ್ನು ಸೆರೆ ಕಟ್ಟಿದ್ದ ಅರ್ಜುನ. ಆವಾಗ ಭೀಮಸೇನ ಇಡೀ ಈ ದ್ರುಪದನ ಸೈನ್ಯವನ್ನು ಚಚ್ಚಾಕಬೇಕಾದ್ರೆ ಅರ್ಜುನ ಒಂದು ಮಾತು ಹೇಳಿದ್ದ, ಅಣ್ಣ ಕೊಲ್ಬೇಡ, ಈ ದ್ರುಪದ ನಮಗೆ ಸಂಬಂಧಕ್ಕೆ ಯೋಗ್ಯನಾದವನು, ಇವನು ಬಹಳ ಒಳ್ಳೆಯವನು, ನಮ್ಮ ಸಂಬಂಧಕ್ಕೆ ಯೋಗ್ಯನಾದವನು. ಈ ಒಂದು ಮಾತು ಇವತ್ತು ಇಲ್ಲಿ ತನಕ ತಗೊಬಂದಿದೆ. ಸಂಬಂಧಕ್ಕೆ ಯೋಗ್ಯನಾದವನು ಅಂತೇಳಿ ನಾನು ಸಂಬಂಧಿ ಆಗಲೇಬೇಕು, ಅದಕ್ಕೆ ಇಷ್ಟೆಲ್ಲ ತಯಾರು ಮಾಡ್ಕೊಂಡು ಕೂತಿದ್ದಾನೆ. ಅಲ್ಲಿ ಕೆಲವು ದಿನ ಇದ್ರಂತೆ ಪಾಂಡವರು, ಹದಿನಾರು ದಿನ. ನಿಜವಾಗಲೂ ಕೂಡ ಯಾವಾಗ ಅಂತ ಹೇಳ್ತಾರೆ, ಪುಷ್ಯಮಾಸದ ಶುಕ್ಲ ಪಕ್ಷದ ರೋಹಿಣಿ ನಕ್ಷತ್ರ ಅವತ್ತು ಏರ್ಪಾಟಾಗಿದ್ದು. ಇವರಾದರೂ ಏಕಚಕ್ರಪುರದಿಂದ, ಏಕಚಕ್ರಪುರದಲ್ಲಿ ಏನೊಂದು ಬ್ರಾಹ್ಮಣ ಹೇಳಿದ ಕಥೆ, ಅಲ್ಲಿಂದ ಅವನು ಹೇಳ್ತಾನೆ ನೀವೊಂದು ಎಪ್ಪತ್ತೈದು ದಿನ ಬಾಕಿ ಇದೆ ಅಂತ. ಅವರಷ್ಟು ದಿನ ನಡ್ಕೊಂಡ್ಬಂದಿದ್ದಾರೆ ಇಲ್ಲಿಗೆ ಕಾಂಪಿಲ್ಯ ನಗರಕ್ಕೆ. ಎಲ್ಲ ಕಡೆ ರಾಜರುಗಳು ಬಂದಿದ್ದಾರಂತೆ, ಬೇರೆ ಬೇರೆ ಕಡೆಯಿಂದ ರಾಜರೆಲ್ಲ, ಅವರಿಗೆಲ್ಲ ಬೇರೆ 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 ವ್ಯವಸ್ಥೆ ಆಗಿದೆಯಂತೆ. ಎಲ್ಲ ಕಡೆ ಇಡೀ ಊರಿಗೂರೇ ಬಹಳ ಹಬ್ಬದ ವಾತಾವರಣ ಅಂತೆ. ಅಲ್ಲಲ್ಲಿ ಅಲ್ಲಲ್ಲಿ ಇಷ್ಟು ಇದು ರಂಗಸ್ಥಳಗಳು, ಅಲ್ಲಿ ಭೇದ ಭೇದವಾದಂಥ ನಾಟ್ಯಗಳು, ನಾಟಕಗಳು ಎಲ್ಲ ಇದೆಲ್ಲ ಪ್ರದರ್ಶನ ಆಗ್ತಾ ಇದೆಯಂತೆ. ಈ ಬ್ರಾಹ್ಮಣರಿಗಂತೂ ಕೂಡ ಅವ್ರಿಗೇನು ಅಂತ ಹೇಳಿದ್ರೆ, ಈ ರಾಜರುಗಳು ನಮಗೆ ದಕ್ಷಿಣೆ ಕೊಡ್ತಾರೆ, ಬೇಕಾದಷ್ಟು ಬ್ರಾಹ್ಮಣರು ಬಂದಿದ್ದಾರಂತೆ, ನಮಗೆ ದಕ್ಷಿಣೆ ಸಿಗತ್ತೆ, ನಮ್ಮ ಹತ್ರ ಆಶೀರ್ವಾದವನ್ನು ಪಡಿತಾರೆ. ಅಷ್ಟಲ್ಲದೆ ಈ ಊರಿನಲ್ಲಿ ಬೇರೆ ಬೇರೆ ಎಲ್ಲ ಮನೋರಂಜನೆಗಳು ಅದನ್ನು ನಮಗೆ ನೋಡ್ಲಿಕ್ಕೆ ಸಿಗತ್ತೆ, ಹೀಗೆಲ್ಲ ಬಂದಿದ್ದಾರಂತೆ. ರಾಜರುಗಳು ಕೂಡ ಸೇರಿದ್ದಾರಂತೆ. ಹದಿನಾರು ದಿನ ಇದೇ ರೀತಿ ಉತ್ಸವದಾಗೆ ಕಳೀತಂತೆ ನೋಡಿ. ಹದಿನಾರು ದಿನ ಆದಮೇಲೆ ದ್ರೌಪದಿ ತಾನು ಸ್ನಾನವನ್ನು ಮಾಡಿ, ಅಂದರೆ ಮಂಗಳ ಸ್ನಾನ, ಮಂಗಳ ಸ್ನಾನವನ್ನು ಮಾಡಿ ಯಾರು ಪುರೋಹಿತರಿದ್ದಾರೆ, ಪುರೋಹಿತರು ಹೋಮಾದಿಗಳನ್ನು ನೆರವೇರಿಸಿದ್ರಂತೆ. ಹೋಮಾದಿಗಳನ್ನು ನೆರವೇರಿಸಿ ಚೆನ್ನಾಗಿ ಅವಳಿಗೆ ಅಲಂಕಾರವನ್ನು ಮಾಡಿ ದ್ರೌಪದಿಗೆ ಪುಣ್ಯಾಹವಾಚನ ಮುಂತಾದವುಗಳನ್ನು ಮಾಡಿ ಅವಳನ್ನು ಕರ್ಕೊಂಬಂದಿದ್ದಾನಂತೆ. ಧೃಷ್ಟದ್ಯುಮ್ನ ಅವಳಣ್ಣ ಕರ್ಕೊಂಬಂದಿದ್ದಾನಂತೆ. ಸಭೆಯಲ್ಲಿ ರಾಜರುಗಳೆಲ್ಲ ಸೇರಿದ್ದಾರಂತೆ. ಎಲ್ಲ ರಾಜರುಗಳು, ಈ ಕಡೆ ದುರ್ಯೋಧನಾದಿಗಳು ಬಂದಿದ್ದಾರೆ ನೂರು ಮಂದಿ, ಕರ್ಣನಿಂದ ಸಹಿತವಾಗಿ, ಶಕುನಿಯಿಂದ ಸಹಿತವಾಗಿ, ಜರಾಸಂಧ ಬಂದಿದ್ದಾನೆ, ಶಿಶುಪಾಲ ಬಂದಿದ್ದಾನೆ, ಅವರಿವರೆಲ್ಲ ಶಿಶು ಎಲ್ಲರೂ ಕೂಡ ಬಂದಿದ್ದಾರಂತೆ. ಎಲ್ಲ ರಾಜರುಗಳು ಕೂಡ ಬಂದಿದ್ದಾರೆ, ಕೇರಳದಿಂದ ಹಿಡಿದು ಕಾಶ್ಮೀರದ ತನಕ. ಯಾಕಂದರೆ ದ್ರೌಪದಿ ಅಷ್ಟು ಪ್ರಸಿದ್ಧ ಆವಾಗ. ದ್ರೌಪದಿ ಅಂತ ಹೇಳಿದ್ರೆ ಅಂಥ ವರವರ್ಣಿನಿ, ಸುಂದರಿ ಅವಳು, ಅದಕ್ಕೋಸ್ಕರ ಬಂದು ಕೂತಿದ್ದಾರಂತೆ. ಧೃಷ್ಟದ್ಯುಮ್ನ ಮೊದಲು ತಾನು ರಂಗಸ್ಥಳವನ್ನು ಪ್ರವೇಶ ಮಾಡಿದ. ಅಂದರೆ ಎಲ್ಲ ರಾಜರುಗಳು ಕೂತಿದ್ದಾರೆ, ಎತ್ತರವಾದ ವೇದಿಕೆ. ಆ ವೇದಿಕೆಯನ್ನು ಪ್ರವೇಶ ಮಾಡಿ ಗಟ್ಟಿಯಾದ ಧ್ವನಿಯಿಂದ ಏನು ಪಣ ಇಡಲ್ಪಟ್ಟಿದೆ ಆ ಪಣವನ್ನು ಹೇಳಿದಂತೆ, ಈ ರೀತಿ ಪಣವನ್ನು ಇಲ್ಲಿ ಇಡಲಾಗಿದೆ, ಈ ಪಣವನ್ನು ಈ ಸ್ಪರ್ಧೆಯಲ್ಲಿ ಯಾರು ಆ ಮೀನನ್ನು ಮುರಿತಾರೋ ಅವರಿಗೆ ನನ್ನ ಮಗಳು ಪತ್ನಿ ಆಗ್ತಾಳೆ, ಅಲ್ಲ ನನ್ನ ತಂಗಿ ಪತ್ನಿ ಆಗ್ತಾಳೆ ದ್ರೌಪದಿ, ಇದರಲ್ಲಿ ಯಾವುದೇ ಸಂಶಯವೇ ಇಲ್ಲ ಅಂತ ಹೇಳ್ತಾರೆ.
ಇಷ್ಟು ಹೇಳಿದ ಕೂಡಲೇ ಆ ದ್ರೌಪದಿಗೆ ಯಾರ್ಯಾರು ರಾಜರುಗಳು ಬಂದಿದ್ದಾರೆ ಆ ಎಲ್ಲ ರಾಜರ ಪರಿಚಯವನ್ನು ಕೂಡ ಮಾಡಿಸ್ಕೊಂಡು ಹೋಗ್ತಾಳೆ. ಇಂಥ ರಾಜರು ಬಂದಿದ್ದಾರೆ, ಇಂಥ ರಾಜರು ಬಂದಿದ್ದಾರೆ. ಮೊದಲು ಶುರು ಮಾಡೋದೇ ದುರ್ಯೋಧನನಿಂದ. ದುರ್ಯೋಧನ, ದುಶ್ಯಾಸನ, ಕರ್ಣ ಇವರನ್ನೆಲ್ಲ ಪರಿಚಯ ಮಾಡಿಸ್ತಾನೆ. ಅಶ್ವತ್ಥಾಮಾಚ ಬೋಧ ಭೋಜಶ್ಚ, ಅಶ್ವತ್ಥಾಮನು ಬಂದಿದ್ದಾನಂತೆ. ನೋಡ್ಲಿಕ್ಕಿರಬೇಕು, ಸ್ಪರ್ಧೆಯಲ್ಲಿ ಭಾಗವಹಿಸ್ಲಿಕ್ಕಲ್ಲ. ಇನ್ನು ಭೋಜ ದೇಶದಿಂದ ಬಂದಿದ್ದಾರಂತೆ. ಇಷ್ಟೆಲ್ಲ ಸೂರ್ಯಧ್ವಜ ರೋಚಮಾನಃ, ಈ ರೀತಿ ಎಲ್ಲ ದೊಡ್ಡ ಪಟ್ಟಿಯನ್ನು ಇಟ್ಕೊಂಡು ಬರ್ತಾನೆ. ಪೌಂಡ್ರಕ ವಾಸುದೇವ ಬಂದಿದ್ದಾನೆ, ಶಲ್ಯರಾಜ ಬಂದಿದ್ದಾನೆ, ಸೋಮದತ್ತ ಬಂದಿದ್ದಾನೆ, ಕೃಷ್ಣ ಬಂದಿದ್ದಾನಂತೆ ಅಲ್ಲಿಗೆ. ಅದು ಕೃಷ್ಣ ಎಲ್ಲಿಂದ ಬಂದದ್ದು ಅಂತ ಹೇಳಿದ್ರೆ ಹಸ್ತಿನಪುರದಿಂದಲೇ ಬಂದದ್ದು. ಕೃಷ್ಣ ಹಸ್ತಿನಪುರಕ್ಕೆ ಹೋದಂತೆ, ಅರಗಿನ ಮನೆಯಲ್ಲಿ ಪಾಂಡವರು ಸುಟ್ಟೋದ್ರು ಅಂತ ಕೃಷ್ಣನಿಗೆಲ್ಲ ಗೊತ್ತು, ಗೊತ್ತಿದ್ರು ಕೂಡ ರಾಜಕೀಯ, ಅದಕ್ಕೋಸ್ಕರ ಸೀದಾ ಹಸ್ತಿನಪುರಕ್ಕೆ ಹೋದನಂತೆ. ಹಸ್ತಿನಪುರಕ್ಕೆ ಹೋಗಿ ಹಸ್ತಿನಪುರದಲ್ಲಿ ಧೃತರಾಷ್ಟ್ರಾದಿಗಳೇನಿದ್ದಾರೆ ಸಂತಾಪ ಸೂಚಕ ಸಭೆ ನಡೆಸ್ತಾ ಇದ್ದಾರೆ. ಅಲ್ಲಿ ಕೃಷ್ಣನು ಭಾಗವಹಿಸಿದ. ಕೃಷ್ಣ ಭಾಗವಹಿಸಿ, ಛೇ ಪಾಂಡವರಿಗೆ ಈ ರೀತಿ ಆಗಬಾರ್ದಾಗಿತ್ತು, ಮಹಾಪುಣ್ಯಾತ್ಮರು ಪಾಂಡವರು ಹೋಗಬಾರ್ದಾಗಿತ್ತು ಅಂತ ತಾನು ಕಣ್ಣೀರು ಹಾಕಿದ್ದಂತೆ ಅವ್ರ ಮುಂದೆ, ಆ ದುರ್ಯೋಧನಾದಿಗಳ ಮುಂದೆ. ನಂತರ ಭೀಷ್ಮ ದ್ರೋಣಾದಿಗಳ ಮುಂದೆ ಎಲ್ಲ ಛೇ ಈ ರೀತಿ ಆಗಬಾರ್ದಾಗಿತ್ತು ಅಂತ ತಾನು ಹೇಳಿ ನಂತರ ಈ ಕಡೆ ಬರುವುದಕ್ಕಿಂತ ಮುಂಚೆ ಇನ್ನೊಂದು ಘಟನೆ ನಡೆದಿದೆ. ಇದು ಮಹಾಭಾರತ ಹೇಳೋಲ್ಲ, ಭಾಗವತದಲ್ಲಿ ಹೇಳ್ತದೆ ಈ ಕಥೆ. ಇಲ್ಲಿಗೆ ಯಾವಾಗ ಬಂದ, ಸಂತಾಪ ಸೂಚನೆ ನಡೆಸಲಿಕ್ಕೆ ಯಾವಾಗ ಬಂದ, ಆವಾಗ ದ್ವಾರ ಇದರಲ್ಲಿ ಒಂದು ಘಟನೆ ನಡೆದೋಯ್ತು. ಏನು ಅಂತ ಹೇಳಿದರೆ, ಈ ಸತ್ಯಭಾಮೆಯ ತಂದೆ ಏನಿದ್ದಾನೆ ಸತ್ರಾರ್ಜಿತ, ಸತ್ರಾರ್ಜಿತನ ಕೊಲೆ ಆಯಿತು. ಈ ಅಕ್ರೂರ, ಕೃತವರ್ಮ ಇವರೆಲ್ಲ ಸೇರಿಕೊಂಡು ಕೊಲೆ ಮಾಡಿಬಿಟ್ಟಿದ್ದಾರೆ. ಅದು ಗೊತ್ತಾಯಿತು. ಅಲ್ಲಿ ಕೊಲೆ ಆದರೂ ಕೂಡ ಸತ್ಯಭಾಮೆ ಆ ಹೆಣವನ್ನೇನಿದ್ದಾನೆ ಸತ್ರಾರ್ಜಿತ ಹೆಣವನ್ನು ಎಣ್ಣೆಯಲ್ಲಿ ಇಟ್ಟಿದ್ದಾಳೆ, ಕೃಷ್ಣ ಬರಬೇಕು ಅಂತ ಕೃಷ್ಣನಿಗೆ ಹೇಳಿ ಕಳಿಸಿದಾಳೆ. ಕೃಷ್ಣ ಇಲ್ಲಿ ಸಂತಾಪ ಸೂಚಕ ಸಭೆಯಲ್ಲಿದ್ದ. ಆ ಸಭೆಯನ್ನು ಮುಗಿತಾ ಇದ್ದಾಗೆ ಸುದ್ದಿ ಬಂತು, ಸತ್ರಾರ್ಜಿತನ ಕೊಲೆಯಾಗಿದೆ, ಮಾವನ ಕೊಲೆ ಆಗಿದೆ ಅಂತ. ಮತ್ತೆ ಹೋದ. ಅಲ್ಲಿ ಹೋಗಿ ಆ ಸತ್ರಾರ್ಜಿತನಿಗೆಲ್ಲ ವ್ಯವಸ್ಥೆ ಮಾಡಿ ಇನ್ನು ಆ ಕೊಲೆಯನ್ನು ಮಾಡಿದವನು ಯಾರು ಅದು ಗೊತ್ತಾಗಬೇಕಲ್ವ, ಸ್ಯಮಂತಕಮಣಿಗೋಸ್ಕರ. ಆ ಸ್ಯಮಂತಕಮಣಿ ಮಾಯ ಆಗಿದೆ. ಮೂರು ಜನ, ಶತಧನ್ವ, ಅಕ್ರೂರ, ಕೃತವರ್ಮ, ಈ ಮೂವರು ಇವರನ್ನು ಬರ್ತೀವಿ. ಅದರ ಮಧ್ಯದಲ್ಲಿ ದ್ರೌಪದಿಯ ಸ್ವಯಂವರ ಏರ್ಪಾಟಾಗಿದೆ ಅಂತ ಗೊತ್ತಾಯಿತು. ಅದನ್ನು ಅರ್ಧಕ್ಕೆ ಬಿಟ್ಟ. ಇಲ್ಲಿ ಮತ್ತೆ ಬಂದ, ಯಾಕಂದರೆ ಈ ಕೇಸ್ ಇನ್ವೆಸ್ಟಿಗೇಷನ್ ಆಮೇಲೆ ಮಾಡೋಣ ಅಂತ, ಯಾರು ಸತ್ರಾರ್ಜಿತನು ಕೊಲೆ ಮಾಡಿದವರು ಅದನ್ನು ಕಂಡುಹಿಡ್ಕೊಳ್ಳೋಣ ಮತ್ತೆ ಅಂತ ಮತ್ತೆ ಸ್ವಯಂವರ ಕಡೆಗೆ ಬಂದ ಕೃಷ್ಣ. ಅದರಿಂದಾಗಿ ಇವಾಗ ಸ್ವಯಂವರಕ್ಕೆ ಬಲರಾಮ, ಉಳಿದ ಯಾದವರು, ಸಾತ್ಯಕಿ ಮುಂತಾದವರೊಟ್ಟಿಗೆ ಕೃಷ್ಣನು ಬಂದಿದ್ದಾನೆ. ಬರಬೇಕಾದ್ರೆ ಮೊದಲೇ ತಾಕೀತು ಮಾಡಿದ್ನಂತೆ, ನಾವು ಹೋಗಿ ನೋಡುವವರಷ್ಟೇ, ಅಲ್ಲಿ ಯಾರೂ ಸ್ಪರ್ಧೆಯಲ್ಲಿ ಭಾಗವಹಿಸಬಾರ್ದು ಅಂತ ಬಲರಾಮನಿಗೆಲ್ಲ ಮೊದಲೇ ಹೇಳ್ಬಿಟ್ಟಿದ್ದಾನೆ. ಆಯಿತು ಅಂತ ಒಪ್ಕೊಂಡಿದ್ದಾರೆ. ಅದರಿಂದಾಗಿ ಕೃಷ್ಣ, ಬಲರಾಮ ಇವರೆಲ್ಲ ಬಂದು ಕೂತಿದ್ದಾರೆ ಅಂತ, ಪಾಂಡವರು ಬಂದು ಕೂತಿದ್ದಾರೆ, ಎಲ್ಲ ಕೂತಿದ್ದಾರೆ ಅಂತ. ಅಲ್ಲಿ ಸ್ಪರ್ಧೆ ಪ್ರಾರಂಭ ಆಯಿತು. ರಾಜರುಗಳೆಲ್ಲ ಬಂದರು, ಒಬ್ಬೊಬ್ಬರೇ ರಾಜರುಗಳು ಬಂದರು. ಆ ರಾಜರುಗಳು ಕೆಲವು ಆ ಧನುಸ್ಸನ್ನು ನೋಡಿಯೇ ಹೆದರ್ಕೊಂಡು ವಾಪಸ್ ಹೋದ್ರಂತೆ. ಯಾಕಂದರೆ ಅದನ್ನು ಎತ್ತಲಿಕ್ಕೋಗಿ ಮರ್ಯಾದೆ ತಕ ಕೊಳ್ಕೊಳ್ಳೋದಕ್ಕಿಂತ ಸುಮ್ಮನೆ ಹಾಗೆ ಹೋಗೋದು ಬೆಸ್ಟ್, ಒಳ್ಳೆಯದು ಅಂತ. ಆಗ ಬಂದವನೇ ಶಿಶುಪಾಲ.
ಶಿಶುಪಾಲ ತಾನು ಬಂದು ಆ ಧನುಸ್ಸನ್ನು ಎತ್ತಿದ್ನಂತೆ. ಎತ್ತಿ ಅದರ ಹಗ್ಗ ಏನಿದೆ ಆ ತಂತಿ ಅದನ್ನು ಎಳೆದ್ನಂತೆ. ಎಳೆದು ಎಷ್ಟರ ಮಟ್ಟಿಗೆ ಎಳೆದಿದ್ದಾನೆ ಅಂತ ಹೇಳಿದ್ರೆ ಇನ್ನು ಕಟ್ಟಲಿಕ್ಕೆ ಒಂದು ಉದ್ದಿನ ಕಾಳಿನಷ್ಟು ಬಾಕಿ ಇದೆ ಅಷ್ಟೇ. ಆ ಉದ್ದಿನ ಕಾಳಿನಷ್ಟು ಬಾಕಿ ಇದೆ ಅಂತ ಹೇಳಬೇಕಾದ್ರೆ ಹೀಗೆ ಎಳೆದಿದ್ದಾನೆ, ಅದು ತಪ್ಪಿಸ್ಕೊಂಡ್ಬಿಡ್ತಂತೆ. ಕೈ ಜಾರಿ ಬಿಡ್ತು. ಜಾರಿದ್ದೆ ಆ ವೇಗ ಎಷ್ಟಿತ್ತು ಅಂದರೆ ಠಣ್ಣಂತ ಅವನ ಮುಖಕ್ಕೆ ಹೊಡೆದಿದೆಯಂತೆ ತಂತಿ. ಅದರಿಂದ ಪೆಟ್ಟು ತಿಂದು ಅವನಾಗೆ ವಾಪಸ್ ಹೋದ ಶಿಶುಪಾಲ. ಶಿಶುಪಾಲ ಹೋದ್ಮೇಲೆ ಶಲ್ಯ ಬಂದ. ಇವನು ಮಹಾವೀರ. ಶಲ್ಯ ಬಂದು ಮದ್ರರಾದ ದೇಶ, ಅವನು ತಾನು ಬಿಲ್ಲನ್ನೆತ್ತಿದ್ದಾನಂತೆ, ಅವನು ಎಳೆದಿದ್ದಾನಂತೆ. ಎಷ್ಟರ ಮಟ್ಟಿಗೆ ಎಳೆದಿದ್ದಾನೆ ಅಂತ ಹೇಳಿದ್ರೆ ಹಿಂದಿನವನಿಗೆ ಉದ್ದಿನ ಕಾಳು, ಇವನಿಗೆ ಹೆಸರು ಕಾಳು, ಹೆಸರು ಕಾಳಿನಷ್ಟೇ ಬಾಕಿ ಉಳ್ಕೊಂಡಿದೆಯಂತೆ ಅಷ್ಟೇ. ಇನ್ನೊಂದು ಚೂರು ಆದರೆ ಕಟ್ಬಿಡ್ತಾನೆ. ಅಷ್ಟಾಗಬೇಕಾದ್ರೆ ಜಾರ್ಕೊಳ್ತು, ಜಾರ್ಕೊಳ್ತು ಅವನಿಗೂ ಸರಿ ಹೊಡಿತಂತೆ, ಅದು ವಾಪಸ್ ಹೊಡಿತಂತೆ. ಅವನು ಪೆಟ್ಟು ತಿಂದು ವಾಪಸ್ ಹೋದ. ಇನ್ಯಾರು ಇಂಥವರೇ ಆಗ್ತಾ ಇಲ್ಲ, ಇನ್ನೇನು ಕತೆ ಅಂತ ಹೇಳಿದಾಗ ಆಗ ಎದ್ದವನೇ ಜರಾಸಂಧ. ಜರಾಸಂಧ ಎದ್ದು ಬಂದ. ಆಗಿನ ಕಾಲದಲ್ಲಿಯೇ ಮಹಾವೀರಾದಿವೀರ, ಎಲ್ಲರೂ ಇವನ ಕಾಲು ಕೆಳಗೆ ಇದ್ದವರು. ಅವನು ಬಂದು ಧನಸ್ಸನ್ನು ಎತ್ತಿದ್ದಂತೆ. ಧನುಸ್ಸನ್ನು ಎತ್ತಿ ಎಳೆದ್ನಂತೆ. ಎಳೆದಾಗ ಎಷ್ಟರ ಮಟ್ಟಿಗೆ ಅಂದರೆ ಬರೀ ಒಂದು ಸಾಸಿವೆ ಕಾಳಿನಷ್ಟಷ್ಟೇ ಬಾಕಿ ಇದೆಯಂತೆ. ಆ ಸಾಸಿವೆ ಕಾಳಿನಷ್ಟು ಇನ್ನೊಂದು ಚೂರು ಎಳೆದ್ರೆ ಆಗ್ಬಿಡ್ತದೆ. ಅಷ್ಟಾಗಬೇಕಾದ್ರೆ ತಪ್ಪಿಸಿಕೊಂಡು ತಡಾರಂತ ಅವನಿಗೆ ಹೊಡಿತಂತೆ. ಆ ಇದು ಅವನು ಎಲ್ಲಿವರೆಗೆ ಅಂದರೆ ಆ ಪೆಟ್ಟು ತಿನ್ನಲಿಕ್ಕಾಗದೆ ನೆಲದಲ್ಲಿ ಬೀಳುವ ಹಾಗಾಗಿದ್ದಾನಂತೆ. ಕೂಡಲೇ ಮಂಡಿ ಊರಿಗೆ ಕೂತ್ಕೊಂಡಂತೆ. ಅಂದರೆ ಪೆಟ್ಟು ತಿಂದರೂ ನನಗೇನೂ ಆಗಿಲ್ಲ ಅಂತ, ಏನೂ ಆಗಿಲ್ಲ ಅಂತ ತೋರಿಸ್ಕೊಳ್ಳೋವನಾಗಿ ಆ ಧನುಸ್ಸನ್ನೆಲ್ಲ ಇಟ್ಟು ಸೀದಾ ಸಭೆಯಿಂದಲೇ ಎದ್ಕೊಂಡು ಓಡಿಬಿಟ್ನಂತೆ, ಹೋಗಿದ್ನಂತೆ. ಈಗೆಲ್ಲ ಆದಮೇಲೆ ಇನ್ಯಾರು ಇನ್ಯಾರು ವಾಸ್ತವಿಕವಾಗಿ ಈಗಿನ ಒಂದು ಮಹಾಭಾರತದಲ್ಲಿ ನಮಗೆ ಸಿಗತ್ತೆ. ಆವಾಗ ದುರ್ಯೋಧನನು ಬಂದ ಅಂತ. ದುರ್ಯೋಧನನು ಬಂದ, ಅವನೊಂದು ಪ್ರಯತ್ನ ಮಾಡಿದ, ಅವನಿಗೆ ಒಂದು ಕೈಯಷ್ಟು ಬಾಕಿ ಉಳಿತಂತೆ. ಸೋತ ಅವನು ಪೇಟೆ ತಿಂದು ವಾಪಸ್ ಹೋದ. ಆಗ ಎದ್ದು ಬಂದವನೇ ಕರ್ಣ. ಕರ್ಣ ತಾನು ಬಂದ, ಧನುಸ್ಸನ್ನು ಎತ್ತಿದ. ಪರಶುರಾಮದಿಂದ ದೇವರ ಅನುಗ್ರಹ ಉಳ್ಳವನು. ಬಿಲ್ಲನ್ನು ಹಗ್ಗ ಹಿಡ್ಕೊಂಡ, ಹಗ್ಗ ಹಿಡಿದು ಎಳೆದ್ನಂತೆ. ಎಳೆದು ಇನ್ನೇನು ಒಂದು ರೋಮದಷ್ಟು ಬಾಕಿ ಇದೆಯಂತೆ ನೋಡಿ, ಬರೀ ಒಂದು ರೋಮದಷ್ಟು ಬಾಕಿ ಇದೆಯಂತೆ. ಅವನಿಗೂ ವಾಪಸ್ ಹೊಡಿತು. ಅವನು ಕೂಡ ಪೆಟ್ಟು ತಿಂದು ವಾಪಸ್ ಹೋದ. ಇದು ದಾಕ್ಷಿಣಾತ್ಯ ಮಹಾಭಾರತದ ಪಾಠ ಹೇಳೋದು. ಆದರೆ ಉತ್ತರ ಭಾರತದ ಮಹಾಭಾರತದ ಪಾಠದಲ್ಲಿ ಬೇರೆಯೇ ಇದೆ. ಯಾಕಿದನ್ನು ನಾನು ವಿಶೇಷವಾಗಿ ಹೇಳ್ತೇನೆ ಅಂದರೆ, ಇವತ್ತು ನಾವು ಮಹಾಭಾರತ ಸೀರಿಯಲ್ ಮುಂತಾದವುಗಳನ್ನು ನೋಡ್ತೇವೆ, ಅದರಲ್ಲಿ ಕತೆ ಭಿನ್ನವಾಗಿದೆ. ಅಲ್ಲಿ ಏನಿದೆ ಅಂತ ಹೇಳಿದರೆ, ಕರ್ಣ ತಾನು ಕಟ್ಟೆ ಬಿಟ್ಟನಂತೆ. ಕಟ್ಟಿ ಬಿಲ್ಲನ್ನು ಹೂಡಿದಾಗ ದ್ರೌಪದಿ ಹೇಳಿದ್ದಂತೆ, ನಾನು ಈ ಸೂತನನ್ನು ಮದುವೆ ಆಗೋಲ್ಲ ಅಂತ ಹೇಳಿದ್ದಂತೆ. ನಾನು ಈ ಸೂತನನ್ನು ಮದುವೆ ಆಗೋಲ್ಲ ಅಂತ ಹೇಳಿದ್ದ. ವಾಸ್ತವಿಕವಾಗಿ ಕರ್ಣ ತಾನು ದ್ರೌಪದಿಯನ್ನು ಮದುವೆ ಆಗ್ಲಿಕ್ಕೆ ಬಂದವನಲ್ಲ, ಮತ್ತು ದುರ್ಯೋಧನನಿಗೋಸ್ಕರ ಬಂದವನು.
ಈಗ ತಾನು ದ್ರೌಪದಿಯನ್ನು ಗೆದ್ದು ದುರ್ಯೋ ದುರ್ಯೋಧನನಿಗೆ ಕೊಡಬೇಕು ಅಂತ ಅದಕ್ಕೋಸ್ಕರ ಬಂದವನು. ನಾನು ಸೂತನನ್ನು ಮದುವೆ ಆಗೋಲ್ಲ ಅಂತ ಹೇಳ್ತಾಳೆ. ಆಗ ಕರ್ಣ ಅದನ್ನು ಕೆಳಗಿಟ್ಟು ಹೋಗ್ತಾನೆ. ಈ ರೀತಿ ಉತ್ತರ ಭಾರತದ ಮಹಾಭಾರತದ ಪಾಠದಲ್ಲಿದೆ. ಅಂದರೆ ಇದರಿಂದ ಏನು ಅಂತ ಹೇಳಿದ್ರೆ, ಆಗಿನ ಕಾಲದಲ್ಲೂ ಜಾತಿ ಜಾತಿಯದ್ದಿತ್ತು ಈ ರೀತಿ ಹೇಳೋದುಂಟು. ಆದರೆ ನಿಜವಾಗಿಯೂ ಇದು ದಕ್ಷಿಣ ಭಾರತದ ಮಹಾಭಾರತ ಪಾಠದಲ್ಲಿಲ್ಲ. ಮಧ್ವಾಚಾರ್ಯರು ಇದನ್ನು ಹೇಳೋಲ್ಲ. ಕಾರಣ ಏನಂದರೆ ಹೇಳಲಿಕ್ಕೆ ಸಾಧ್ಯವೂ ಇಲ್ಲ. ಯಾಕಂದರೆ ಅಲ್ಲಿ ಜಾತಿಯ ವಿಷಯವೇ ಇರಲಿಲ್ಲ. ಯಾವ ಜಾತಿಯವನು ಬೇಕಾದರೂ ಅಲ್ಲಿ ಬಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ಬೋದಿತ್ತು. ಯಾಕಂದರೆ ಇದನ್ನು ಕೇಳ್ತಾನೆ ಅರ್ಜುನ, ಮುಂದೆ ಎದ್ದು ಬಂದಾಗಲೂ ಕೇಳ್ತಾನೆ, ಕ್ಷತ್ರಿಯರು ಮಾತ್ರ ಬಿಲ್ಲನ್ನು ಎತ್ತಬೇಕು ಅಂತಿದೆಯಾ, ನಾವು ಎತ್ತಬಹುದಾ ಅಂತ ದೃಷ್ಟದ್ಯುಮ್ನಿಗೆ. ಅವಾಗ ದೃಷ್ಟದ್ಯುಮ್ನ ಸ್ಪಷ್ಟ ಹೇಳ್ತಾನೆ, ನೀನು ಬ್ರಾಹ್ಮಣನಾಗು, ಕ್ಷತ್ರಿಯಾಗು, ವೈಶ್ಯ ಆದರೂ ಶೂದ್ರಾರು, ಯಾರು ಬೇಕಾರಾಗಲಿ, ಈ ಧನುಸ್ಸನ್ನು ಎತ್ತಿದರೆ ಸರಿ, ಅದನ್ನು ಹೊಡೆದ್ರೆ ಸರಿ ಅಂತ ಇಷ್ಟೇ ಅಲ್ಲಿ ಹೇಳಿದ್ದು. ಅದರಿಂದಾಗಿ ಇಲ್ಲಿ ಜಾತಿಯ ಲೆಕ್ಕಾಚಾರವೇ ಇಲ್ಲ. ಉತ್ತರ ಭಾರತ ಪಾಠದಲ್ಲಿರುವಂಥದ್ದು ತಪ್ಪು ಅಂತ ಇದರಲ್ಲಿ ನಾವು ಸ್ಪಷ್ಟವಾಗಿ ಹೇಳ್ಬೋದು. ಕರ್ಣನು ಸೋತೋದ, ಎಲ್ಲರೂ ಕೂಡ ಕಂಗಾಲಾಗಿದ್ದಾರೆ ಏನು ಅಂತ. ಆಗ ಬ್ರಾಹ್ಮಣರ ಗ್ಯಾಲರಿಯಲ್ಲಿ, ಯಾಕಂದರೆ ಬ್ರಾಹ್ಮಣರು ಬಂದು ಕೂತಿದ್ರು, ದಕ್ಷಿಣ ಸಿಗತ್ತೆ ಅಂತ, ಈ ಬ್ರಾಹ್ಮಣರು ಹೋಗೋದು ರಾಜಗಳೆಲ್ಲ ನಮಗೆ ದಕ್ಷಿಣ ಕೊಡ್ತಾರೆ ಹಾಗೆ ಅಂತ. ಇಬ್ಬರು ಎದ್ದು ನಿಂತರಂತೆ, ಭೀಮ ಅರ್ಜುನ ಇಬ್ಬರು ಎದ್ದು ನಿಂತರಂತೆ. ಒಳ್ಳೆ ಆಜಾನುಬಾಹುಗಳು, ಗಟ್ಟಿ ದಷ್ಟಪುಷ್ಟವಾಗಿದ್ದಾರೆ. ಎದ್ದು ಅಲ್ಲೇ ದೂರದಲ್ಲಿ ಕೃಷ್ಣ ಕೂತಿದ್ದಂತೆ. ಕೃಷ್ಣನಿಗೆ ಹೀಗೆ ನಮಸ್ಕಾರ ಮಾಡಿದ್ರಂತೆ. ಕೃಷ್ಣನಿಗೆ ಗೊತ್ತಾಯಿತು, ಕೃಷ್ಣನಿಗೆ ಇವ್ರು ಯಾರಂತ ಗೊತ್ತಾಯಿತು, ಇವ್ರಿಗೆ ಕೃಷ್ಣ ಗೊತ್ತಾಗಲಿಲ್ಲ. ಆಗ ಕೃಷ್ಣ ಅಲ್ಲೇ ಪಕ್ಕದಲ್ಲಿ ಬಲರಾಮ ಇದ್ದಲ್ವ, ಬಲರಾಮನಿಗೆ ಮೆಲ್ಲ ಹೇಳ್ತಾನೆ, ಅವ್ರು ಯಾರು ಗೊತ್ತಾಯ್ತಾ ನಿನಗೆ ಅಂತ. ಅವನಿಗೆ ಏನು ಗೊತ್ತಾಗಬೇಕು ಬಲರಾಮನಿಗೆ, ಯಾರು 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 ಅಂತ ಕೇಳ್ತಾನೆ. ಆ ಕಡೆ ಇದ್ದಾನಲ್ವ ದಷ್ಟಪುಷ್ಟವಾಗಿ ಎಂಟಡಿಯಾಗಿ, ಅವನೇ ಭೀಮಸೇನ. ಪಕ್ಕದಲ್ಲಿದ್ದಾನಲ್ವ ಅವನೇ ಅರ್ಜುನ. ಹಾ, ಭೀಮಾರ್ಜುನರು ಬದುಕಿದ್ದಾರಾ? ಮತ್ತೆ ಅಲ್ಲಿ ಸಂತಾಪ ಸೂಚಕ ಸತೆಗೆ ಹೋಗಿ ಸಭೆಗೆ ಹೋಗಿ ಬಂದ್ಯಾ ನೀನು, ಅಲ್ಲಿ ಹೋಗಿ ಕಣ್ಣೀರಾಗಿ ಬಂದ್ಯಾ, ಇಲ್ಲಿ ಪಾಂಡವರು ಬದುಕಿದ್ದಾರೆ ಅಂತ ಹೇಳ್ತಾರೆ. ಹೌದು, ಪಾಂಡವರು ಬದುಕಿದ್ದಾರೆ ಇಲ್ಲಿ ನೋಡು, ಅವರೇ ಭೀಮಾರ್ಜುನರು ಅಂತ. ಸಂತೋಷ.